ಬಿಗ್ ಬಾಸ್ ಕನ್ನಡ ಹತ್ತು ಮುಗಿಯಿತು, ಓಟಿಟಿ ಸೀಸನ್ ಅತಿ ಶೀಘ್ರದಲ್ಲಿ ಶುರು. bigg boss Kannada O T T ಎರಡು ಸೀಸನ್ ಸದ್ಯದಲ್ಲೇ ಶುರುವಾಗುತ್ತಾ? ಹೀಗೊಂದು ಅನುಮಾನ big boss ಪ್ರಿಯರಿಗೆ ಹಾಗೂ ವೀಕ್ಷಕರಿಗೆ ಕಾಡ್ತಿದೆ. ಅದಕ್ಕೆ ಕಾರಣ big boss ಮನೆಗೆ ಆಗುತ್ತಿರುವ ನವೀಕರಣ. ಹೈಲೈಟ್ಸ್: ಸದ್ಯದಲ್ಲೇ bigg boss Kannada O T T ಎರಡು ಆರಂಭ. big boss ಮನೆಗೆ ನವೀಕರಣ, ಪೇಂಟಿಂಗ್ ಕೆಲಸ ಭರದಿಂದ ಸಾಗುತ್ತಿದೆ. big boss ಮನೆಗೆ ವಿನೂತನ ಸ್ಪರ್ಶ ನೀಡಲಾಗ್ತಿದೆ. bigg boss Kannada ಹತ್ತು ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಕಳೆದ ಜನವರಿ ಇಪ್ಪತ್ತೆಂಟರಂದು bigg boss Kannada ಹತ್ತು ಗ್ರ್ಯಾಂಡ್ ಫಿನಾಲೆ ನಡೆದಿದ್ದು, ವಿಜೇತರಾಗಿ ಕಾರ್ತಿಕ್ ಮಹೇಶ್ ಹೊರಹೊಮ್ಮಿದ್ದಾರೆ. ರನ್ನರ್ ಅಪ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಮೂರನೇ ಸ್ಥಾನ ಸಂಗೀತ ಶೃಂಗೇರಿಗೆ ಲಭಿಸಿದ್ರೆ, ನಾಲ್ಕನೆಯ ಸ್ಥಾನ ವಿನಯ್, ಐದನೇ ಸ್ಥಾನ ವರ್ತೂರ್ ಸಂತೋಷ್, ಆರನೇ ಸ್ಥಾನ ತುಕಾಲಿ ಸಂತು ಪಾಲಾಗಿದೆ. bigg boss Kannada ಹತ್ತು ಮುಗಿದು ವಾರ ಕಳೆದಿದೆ ಅಷ್ಟೇ. ಅಷ್ಟು ಬೇಗ ಹೊಸ ಗಾಸಿಪ್ ಹಬ್ಬಿದೆ. ಅತಿ ಶೀಘ್ರದಲ್ಲೇ Bigg Boss Kannada O T T two ಆರಂಭವಾಗಲಿದೆಯಂತೆ ಎಂಬ ಅಂತೆ ಕಂತೆ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಿದೆ. ನವೀಕರಣ ಶುರು. ಬಿಬಿಕೆ ಹತ್ತು ಮುಗಿದು ಒಂದು ವಾರ ಆಗಿದ್ದು, big boss ಮನೆಯ ನವೀಕರಣ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. big boss ಮನೆಗೆ ಹೊಸದಾಗಿ ಪೇಂಟ್ ಮಾಡಲಾಗುತ್ತಿದೆ. ಆ ಮೂಲಕ ಅದೇ ಮನೆಗೆ ವಿನೂತನ ಸ್ಪರ್ಶ ಕೊಡಲಾಗ್ತಿದೆ. big boss ಮನೆಗೆ ಹೊಸ ಸ್ಪರ್ಶ ಕೊಡಲಾಗುತ್ತಿರುವುದರಿಂದ big boss ಕನ್ನಡದ ಓಟಿಟಿ ಎರಡು ಸೀಸನ್ ಶುರುವಾಗುತ್ತಾ ಎಂಬ ಪ್ರಶ್ನೆ ವೀಕ್ಷಕರಿಗೆ ಕಾಡ್ತಿದೆ. ಆದ್ರೆ ಈ ಬಗ್ಗೆ big boss ಆಯೋಜಕರ ಕಡೆಯಿಂದ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಕಳೆದ ಬಾರಿ ಟಿವಿ ಸೀಸನ್ಗೂ ಮುನ್ನ ಓಟಿಟಿ ಸೀಸನ್ ನಡೆದಿತ್ತು. ಕಳೆದ ಬಾರಿ ಮೊದಲು ಬಿಗ್ ಬಾಸ್ ಕನ್ನಡದ ಓಟಿಟಿ ಒಂದು ನಡೆದಿತ್ತು. ನಲವತ್ತೆರಡು ದಿನಗಳ ಕಾಲ ನಡೆದ ಈ ಸೀಸನ್ನಲ್ಲಿ ಹದಿನಾರು ಸ್ಪರ್ಧಿಗಳು ಭಾಗವಹಿಸಿದ್ರು. ಹದಿನಾರು ಸ್ಪರ್ಧಿಗಳ ಪೈಕಿ ರೂಪೇಶ್ ಶೆಟ್ಟಿ, ರಾಕೇಶ್ ಅಡಿಗ, ಸಾನ್ಯಾ ಅಯ್ಯರ್, ಆರ್ಯವರ್ಧನ್ ಗುರೂಜಿ ಟಿವಿ ಸೀಸನ್ಗೆ ಕಾಲಿಟ್ಟಿದ್ದರು. Bigg Boss Kannada O T T ಒಂದು ಮುಗಿದ ಮೇಲೆ ಒಂದು ವಾರದ ಅಂತ್ಯದಲ್ಲಿ ಅಂತರದಲ್ಲಿ bigg boss Kannada ಒಂಬತ್ತು ಕಾರ್ಯಕ್ರಮ ಶುರುವಾಗಿತ್ತು. Bigg Boss Kannada O T T ಒಂದು ಟಾಪರ್ ಪಟ್ಟ ಪಡೆದವರು ರೂಪೇಶ್ ಶೆಟ್ಟಿ. bigg boss Kannada ಒಂಬತ್ತು ವಿನ್ನರ್ ಪಟ್ಟವು ರೂಪೇಶ್ ಶೆಟ್ಟಿ ಪಾಲಾಯಿತು. ಈ ಬಾರಿ ಫಾರ್ಮ್ಯಾಟ್ ಹೇಗೆ? ಈಗಾಗಲೇ big boss Kannada ಹತ್ತು ಮುಗಿದಿದೆ. Bigg Boss Kannada O T T ಎರಡು ಶುರುವಾದರೆ ಎಷ್ಟು ಸ್ಪರ್ಧಿಗಳು ಎಂಟ್ರಿ ಕೊಡಬಹುದು, ಎಷ್ಟು ದಿನಗಳ ಕಾಲ ಶೋ ನಡೀಬಹುದು ಎಂಬ ಕುತೂಹಲ ಕೂಡ ವೀಕ್ಷಕರಿಗೆ ಕಾಡ್ತಿದೆ. ಯಾವುದು ಇನ್ನೂ ಪಕ್ಕಾ ಆಗಿಲ್ಲ.
ಮೂಲಗಳ ಪ್ರಕಾರ Bigg Boss Kannada O T T two project ಇನ್ನೂ ಮಾತುಕತೆ ಹಂತದಲ್ಲಿದೆಯಂತೆ. ಕನ್ನಡದಲ್ಲಿ big boss ಸೀಸನ್ ಶುರುವಾಗಬೇಕು ಅಂದ್ರೆ ಕಿಚ್ಚ ಸುದೀಪ್ ಅವರ ಕಾಲ್ ಶೀಟ್ ಅವಶ್ಯಕ. ಸದ್ಯ ಮಾರ್ಕ್ಸ್ ಸಿನಿಮಾದ ಕೆಲಸದಲ್ಲಿ ಕಿಚ್ಚ ಸುದೀಪ್ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಸಿಸಿಎಲ್ ಸೀಸನ್ ಹತ್ತರಲ್ಲೂ ಕಿಚ್ಚ ಸುದೀಪ್ ಭಾಗವಹಿಸುತ್ತಿದ್ದಾರೆ. ಹೀಗಾಗಿ Bigg Boss Kannada O T T two ಬಗ್ಗೆ ಅಧಿಕೃತ ಅಪ್ಡೇಟ್ ಸಿಗುವವರೆಗೂ ಕಾಯಬೇಕಿದೆ.